S, TNIT ಮಾಧ್ಯಮ ಅವಾರ್ಡ್ 2024 ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮ ಗುರುಗಳು ಹಾಗೆ ಸಾಕಷ್ಟು ಜನಕ್ಕೆ ಗುರುಗಳು, ಮಾಧ್ಯಮದಲ್ಲಿ ಒಂದು ದಾರಿಯನ್ನ ಮಾಡ್ಕೊಳ್ಳೋದಕ್ಕೆ ಕಾರಣಕರ್ತರು, ಹಾಗೆ ಹಿರಿಯರು, ಹಿರಿಯ ಪತ್ರಕರ್ತರು ಹುಷಾರಿಲ್ಲದೆ ಇದ್ರು ಈಗಷ್ಟೇ ಚೇತರಿಸಿಕೊಂಡು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ನಮ್ಮೆಲ್ಲರೂ ಕೂಡ ಅವ್ರನ್ನ ನೋಡಿ ತುಂಬಾನೇ ಖುಷಿ ಆಯ್ತು. ಹಾಗೆ ಅವ್ರ ಜೊತೆ ಮಾತಾಡ್ಸೋಣ, ಏನ್ ಹೇಳ್ತಾರೆ ನೋಡೋಣ. ಹಾಯ್ ಸರ್, ಈ ಒಂದು ಕಾರ್ಯಕ್ರಮಕ್ಕೆ ಬಂದ್ರಿ, ಕಾರ್ಯಕ್ರಮ ನೋಡಿದ್ರಿ, ಹೇಗೆ ಅನಿಸ್ತಿದ್ದೀರ ಸರ್?
ಎಸ್, ಯಾಕೆ ಗೊತ್ತಾ? ಒಂದು ಯಂಗ್ ಹಾರ್ಟ್ಸ್ ನಿಮ್ಮಂಥವ್ರು ನೋಡಿದಾಗ ನೀವು ವಯಸ್ಸಾಗಿದೆ ಅಂತ ಹೇಳಿದ್ರೆ ಕ್ಲೀಶೆ ಶುರು ಆಗ್ಬಿಡುತ್ತೆ. ಸಾರಿಗೆ ವಯಸ್ಸಾಗಿದೆ, ನೋ ವಯಸ್ಸಾಗಿಲ್ಲ, ನಿಮ್ಮಂಥವ್ರ ನಡುವೆ ಇರ್ಬೇಕಾದ್ರೆ ನಾ ಯುವಕರಾಗ್ಬಿಡ್ತೀನಿ. ಸೊ ಭಾಳ ಸಂತೋಷ ಆಗುತ್ತೆ ಇಲ್ಲೆಲ್ಲರನ್ನೂ ನೋಡಿದಂಥ ಸಂದರ್ಭದಲ್ಲಿ. ಭಾಳಷ್ಟು ಜನ ಇವತ್ತಿನ ಯುವ ಪ್ರತಿಭೆಗಳು, ನೀವೆಲ್ಲ ಬೆಳೆದ ರೀತಿ ಕಣ್ರಿ ಅದು. ನೀವು ಸೊ ನನಗೆ ಎಷ್ಟು ಖುಷಿ ಗೊತ್ತಾ, ನೀವೆಲ್ಲ ಬೆಳೆದ ರೀತಿ, ಎಸ್ ನಮ್ಮ ಹುಡುಗರು ನಮ್ಮ ಹುಡುಗರು ಅಂತ ಆ ಸಂತೋಷವನ್ನು ಈ ಕಾರ್ಯಕ್ರಮ ಕೊಟ್ಟಿದೆ. ಆ ಕಾರಣಕ್ಕೆ I am grateful to everybody ಅಂತ. ಮತ್ತು ನಾನು ಹೊಸ ಹುಮ್ಮಸ್ಸು, ನಾಳೆ ನಾನೇನೋ ಮಾಡಬೇಕು ಅಂತ ಹಲವು ಚಾನಲ್ ಕಟ್ಟಿದ್ದೀನಿ, ಮುಚ್ಚಿದೆ, ಕಟ್ಟಿದ್ದೀನಿ, ಮತ್ತೆ ಆ ಶಕ್ತಿ ಬರುವುದು ನಿಮ್ಮಂಥ ಯುವಕ ಯುವತಿಯರ ನಡುವೆ ನಿಮ್ಮ ಪ್ರತಿಭೆ. ನಾವು ಔಟ್ಡೇಟೆಡ್ ಆಗದೆ ಉಳ್ಕೊಳ್ಳೋದು because ನಿಮ್ಮನ್ನು ನೋಡಿದಾಗ. ಅದ್ರ ಜೊತೆ be going to be outdated. Outdated ಅಂದರೆ ಮುಗಿದೋಯ್ತು ಅಲ್ವಾ? ಕಾಲದ ಜೊತೆ ಮುಖಾಮುಖಿ ಆಗೋದಿರುತ್ತಲ್ಲ, ಅದು ಯಾಕೆ ಸಾಧ್ಯ ಆಗತ್ತಂದರೆ ನಿಮ್ಮ ಜೊತೆ ಇರೋದಕ್ಕಾಗಿ. ಭಾಳ ಸಂತೋಷದಿಂದ ಈ ಸಮಯವನ್ನು ಕಳೆದಿದ್ದೀನಿ. I am grateful to you all. Thank you.
ಹಿರಿಯ ಪತ್ರಕರ್ತರಾಗಿ ನಮ್ಮ ಯುವ ಪತ್ರಕರ್ತರಿಗೆ ಏನಾದ್ರು ಹೇಳಕ್ ಇಷ್ಟಪಡ್ತೀರಾ ಸರ್?
ಇಲ್ಲ, ಯುವ ಪತ್ರಕರ್ತರಲ್ಲಿ ಒಂದು ಪೂರ್ವ ಸಿದ್ಧತೆ ಅನ್ನೋದು ನನಗೆ ಕಡಿಮೆ ಕಾಣ್ತಾ ಇದೆ. ಓದು, ಚಿಂತನೆ, ಪೂರ್ವ ಸಿದ್ಧತೆ. ಸೊ ಇವತ್ತು ಎಲ್ಲ ಒಂದು ಮಾರುಕಟ್ಟೆ ವಸ್ತು ಆಗಿದೆ ಮಾಧ್ಯಮ. ಅದರಿಂದ ಹೊರಗೆ ಬರೋದಿರುತ್ತಲ್ಲ, ಗಂಭೀರವಾಗಿ ನೋಡೋದು, it is a very big challenge. ಅದು ಎಲ್ಲರಿಗೂ ಕೂಡ, ನಿಮಗೂ ಚಾಲೆಂಜು, ನಮಗೂ ಚಾಲೆಂಜು ಅಂತ ಒಂದು ಪರಿಸ್ಥಿತಿ ಇದೆ. ಸೊ ಆದರೆ I still believe, ನಾನು ಯುವಕರನ್ನು ನಂಬ್ತೀನಿ. I believe ಯುವಕ ಯುವತಿಯರನ್ನ ನಿಮ್ಮಂತ ನಂಬ್ತೀನಿ ನಾನು. You'll do wonders. That is what I think. Thank you.
Thank you sir, thank you so much sir.
ஆக்சுவலாக பார்த்தீங்கன்னா மேடம், ஸ்க்ரீனுக்கு பின்னாடி இருக்கவங்கள யாருமே பாராட்ட மாட்டாங்க. ஏன்னு வச்சுங்களேன், எல்லாருமே வந்து நடிகர் எல்லாருமே வந்து நடிகர் எல்லாருமே வந்து நாங்கள் தான் எடிட் பண்ணி எல்லாருக்கும் திரைக்கு காமிப்போம். ஆனால் பின்னாடி இருக்கிற ஆளுங்களை யாருக்குமே வந்து தெரியும் தெரியாது, அதை பாராட்டவும் மாட்டாங்க. ஆனால் இந்த TNIT வந்து எங்களுக்கு ரொம்ப வந்து எப்படி சொல்கிறதுன்னு தெரியல, எங்களை வந்து ரொம்ப ரொம்ப எப்படி சொல்கிறது, ஆப்பர்ச்சுனிட்டி கொடுத்து எங்களை இன்னும் வந்து திறமையாக வேலை செய்கிறதுக்கு ஊக்குவிக்கிறாங்க. அதுக்கு எங்களுக்கு ரொம்ப ரொம்ப நன்றி TNITக்கு. ஏன்னா எங்கள் இதில் வந்து அதை மாதிரி இல்லை ஆக்சுவலாக பார்த்தீங்கன்னா. ஆனால் இங்கே கன்னடாவில் பெங்களூரில் TNIT வந்து எல்லாருடைய ஜேர்னலிஸ்ட்டுக்கும் மீடியா இருக்கிற டெக்னீஷியன் எல்லாருக்குமே வந்து இது மாதிரி ஒரு அவார்டு கொடுக்கறது எங்களுக்கு ரொம்ப பெருமையாக இருக்குது. இது நான் வந்து மறக்கவே மாட்டேன் வாழ்நாளில்.
Okay sir, thank you so much and all the best.
Thank you, thank you madam.
Thank you sir. ಹೇಳಿ, ಬೆಸ್ಟ್ ಇನ್ವೆಸ್ಟಿಗೇಟಿವ್ ರಿಪೋರ್ಟರ್ ಅಂತ ಅವಾರ್ಡನ್ನು ತಗೊಂಡ್ಕೊಂಡಿದ್ರೆ ಇವತ್ತು ಹೇಗೆ ಅನಿಸ್ತಾ ಇದೆ, ಎಷ್ಟು ಖುಷಿ ಆಗ್ತಾ ಇದೆ ಅಂತ?
ಖುಷಿ ಆಗ್ತಿದೆ. ನಾನು ಆಲ್ಮೋಸ್ಟು 17 ಇಯರ್ಸ್ ಆಯಿತು ಮೀಡಿಯಾ ಫೀಲ್ಡಿಗೆ ಬಂದು. ಸೊ ಅವಾರ್ಡ್ಗಳಿಂದ ತುಂಬಾ ದೂರ. ಸೊ ಈ ಸಲ ಕಾಲ್ ಮಾಡಿದಂಥ ಟೈಮಲ್ಲಿ ಸರಿ ಆಯಿತು ಅಂತ ಹೇಳಿದ್ದೆ. ಆ್ಯಂಡ್ ರಿಪೋರ್ಟ್ರುಗಳು ಯೂಶ್ವಲ್ ಆಗಿ ಐಡೆಂಟಿಫೈ ಆಗುವಂಥ ತುಂಬ ಕಮ್ಮಿ. ಆ್ಯಂಕರ್ಗಳು ಅಥವಾ ಆನ್ ಸ್ಕ್ರೀನ್ ಬರುವಂಥವ್ರು ಜಾಸ್ತಿ ಐಡೆಂಟಿಫೈ ಆಗ್ತಾರೆ. ಸೊ ರಿಪೋರ್ಟ್ರುಗಳನ್ನು ಕೂಡ ಗುರುತಿಸಿ ಈ ಒಂದು ಅವಾರ್ಡ್ ಕೊಟ್ಟಿರುವಂಥದ್ದಕ್ಕೆ TNITಗೆ thanks.
ಈ ಸಂದರ್ಭದಲ್ಲಿ ನಿಮ್ಮ ವಿದ್ಯಾಸಂಸ್ಥೆಗಳಾಗಿರ್ಬೋದು ಅಥವಾ ಮಾಧ್ಯಮದಲ್ಲಿ ನೀವು ಕೆಲಸ ಮಾಡಿದಂತಹ ಸಂಸ್ಥೆಗಳಾಗಿರ್ಬೋದು, ಅದನ್ನ ನೆನಪಿಸಿಕೊಳ್ಳೋದಾದ್ರೆ?
ನಂದು ಮೀಡಿಯಾ ಜರ್ನಿ ಸ್ಟಾರ್ಟ್ ಆಗಿದ್ದು 2007 ಕಸ್ತೂರಿಯಲ್ಲಿ. ಸೊ 2010ರಲ್ಲಿ TV9 join ಆಗಿದ್ದೆ. ಆಲ್ಮೋಸ್ಟ್ 6 to 7 years ಇದೆ. ತುಂಬ ಒಳ್ಳೆ ಪ್ಲ್ಯಾಟ್ಫಾರ್ಮ್ ಕೊಡ್ತು TV9ರಲ್ಲಿ ವರ್ಕ್ ಮಾಡಿದ್ದು. ಸೊ ಅದಾದ ನಂತರ ದಿಗ್ವಿಜಯದಲ್ಲಿ ವರ್ಕ್ ಮಾಡಿದ್ದೆ ಆಲ್ಮೋಸ್ಟು 7 ಇಯರ್ಸು. ಸೊ ಈಗ ದಿಗ್ವಿಜಯನೇ ರಿಪಬ್ಲಿಕ್ ಅವರು ಪರ್ಚೇಸ್ ಮಾಡಿದ್ದಾರೆ. ಸೊ ಇದು ಕಂಪ್ಲೀಟ್ಲಿ ಡಿಫ್ರೆಂಟ್ ರಿಪಬ್ಲಿಕಲ್ಲಿ ಆಗ್ತಾ ಇರುವಂಥ ವರ್ಕ್ಗಳು. ಏನಕ್ಕೆ ಅಂದರೆ ನ್ಯಾಷನಲ್ ಫಾರ್ಮ್ಯಾಟ್ ಇರುತ್ತೆ ಆ್ಯಂಡ್ ತುಂಬ ಸ್ಪೀಡಾಗಿ ಕೆಲಸ ಮಾಡುವಂಥದ್ದನ್ನು ಮತ್ತು ನ್ಯಾಷನಲ್ ಮೀಡಿಯಾಗಳ ಸ್ಟೈಲಲ್ಲೇ ನಾವು ಕೂಡ ಇಲ್ಲಿ ಕನ್ನಡ ಮೀಡಿಯಾದವರು ವರ್ಕ್ ಮಾಡುವಂಥದ್ದನ್ನು ಇಲ್ಲಿ ಕಲ್ತ್ಕೊಳ್ಳೋದಕ್ಕೂ ಆಯಿತು, ಜೊತೆಗೆ ಒಳ್ಳೆ ಎಕ್ಸ್ಪೋಸರ್ ಕೂಡ ಇಲ್ಲಿ ಸಿಗ್ತಾ ಇದೆ. ಯಾಕೆಂದರೆ ನಮ್ಮದೇ ಇಂಗ್ಲೀಷ್ ಚಾನಲ್ ಇದೆ, ಬಾಂಗ್ಲಾ ಇದೆ, ಹಿಂದಿ ಇದೆ. ಸೊ ಹಾಗಾಗಿ ಒಳ್ಳೆ ಅವಕಾಶ ಸಿಕ್ಕಿದೆ.
ಕ್ರೈಮ್ ರಿಪೋರ್ಟಿಂಗ್ ಅಂದ್ರೆ ಒಂದು ರೀತಿಯಾಗಿ ಚಾಲೆಂಜಸ್ ಸರ್, ಅದ್ರ ಜೊತೆಗೆ ಇನ್ವೆಸ್ಟಿಗೇಷನ್ ಅಂತಂದ್ರೆ ಅದು ಇನ್ನಷ್ಟು ಚಾಲೆಂಜಿಂಗೆ. ಹೇಗೆ ಎಷ್ಟು ಸವಾಲಾಗಿತ್ತು ನಿಮ್ಮ ಈ ಒಂದು ಜರ್ನಿ, ಏನಾದರೂ ನೆನಪಿಸ್ಕೊಳ್ಳೋದಾದ್ರೆ ಈ ಟೈಮಲ್ಲಿ?
ಕ್ರೈಮ್ ರಿಪೋರ್ಟಿಂಗ್ ಅಂದರೆ ಈಗಿನ ಜನ್ರೇಷನಲ್ಲಿ ಈಗ ಹೇಗಿದೆ ಅಂದರೆ ಈ ವಾಟ್ಸಪ್ಪು ಆ್ಯಂಡ್ ಏನಿದ್ರು ಕೂಡ ಇಮಿಡಿಯೇಟಾಗಿ ಸಿಕ್ಬಿಡುತ್ತೆ. ಬಟ್ ಮೊದಲು ಆ ಥರ ಇರ್ತಿರ್ಲಿಲ್ಲ. ಪ್ರತಿಯೊಂದಕ್ಕೂ ಕೂಡ ಫೀಲ್ಡ್ಗೆ ಹೋಗಬೇಕಾಗಿತ್ತು, ಸರ್ಚ್ ಮಾಡಿ ತೊಗೋಬೇಕಾಗಿತ್ತು. ಸೊ ಆವಾಗ ವರ್ಕ್ ಮಾಡಿದಂತಹ ಎಕ್ಸ್ಪೀರಿಯನ್ಸ್ಗಳೇನಿದ್ದಾವೆ ಆನ್ ಫೀಲ್ಡ್ ಮಾಡಿದ್ದು, ಅದು ಇವಾಗ ತುಂಬಾ ಹೆಲ್ಪ್ ಆಗುತ್ತೆ. ಅಂದರೆ ಒಂದು ವೇಳೆ ಸೋಷಿಯಲ್ ಮೀಡಿಯಾಗಳು ಇಲ್ಲ ಅಂದರೂ ಕೂಡ, ಅಥವಾ ನಾವು ಈ ವಾಟ್ಸಪ್ ಮೇಲೆ ಎಷ್ಟು ಡಿಪೆಂಡ್ ಆಗಿದ್ದೀವಿ ಅದು ಇಲ್ಲ ಅಂದರೂ ಕೂಡ, ಯಾವ ರೀತಿ ಸ್ಟೋರಿಗಳನ್ನು ಫೈಂಡ್ ಔಟ್ ಮಾಡಿಕೊಂಡು ಅದನ್ನು ಆನ್ ಸ್ಕ್ರೀನ್ ತರುವಂಥ ಟೈಮಲ್ಲಿ ತುಂಬ ಸವಾಲುಗಳಿರುತ್ತೆ. ಯಾಕೆಂದರೆ ಲೀಗಲ್ ಪ್ರಾಬ್ಲಮ್ ಆಗದೆ ಇರೋ ಥರದಲ್ಲಿ ನೋಡಬೇಕು, ಆಮೇಲೆ ಆ ಸ್ಟೋರಿ ಎಷ್ಟರ ಮಟ್ಟಿಗೆ ಸತ್ಯಾಸತ್ಯತೆ ಇದೆ, ಇದೆಲ್ಲವನ್ನು ಕೂಡ ನೋಡ್ಕೋಬೇಕಾಗುತ್ತೆ. ಸೊ ಆ ನಿಟ್ಟಿನಲ್ಲಿ ನೋಡೋದಿದ್ರೆ ಬೇರೆ ಬೀಟ್ಗಳನ್ನು ನಿರ್ವಹಣೆ ಮಾಡೋದಕ್ಕಿಂತ ಕ್ರೈಮ್ನ ನಿರ್ವಹಣೆ ಮಾಡುವಂಥದ್ದು ಮತ್ತು ಎಸ್ಪೆಷಲಿ ಇನ್ವೆಸ್ಟಿಗೇಟಿವ್ ಸ್ಟೋರೀಸ್ ಕೊಡುವಂಥದ್ದು ತುಂಬಾ ಚಾಲೆಂಜಿಂಗ್ ಅಂತ ಹೇಳ್ಬೋದು.
ಓಕೆ ಸರ್, ಕಂಗ್ರ್ಯಾಚುಲೇಷನ್ಸ್ ಮತ್ತೊಮ್ಮೆ, ಮತ್ತಷ್ಟು ಅವಾರ್ಡ್ಸ್ಗಳು ನಿಮ್ದಾಗಲಿ. Thank you so much.
Thank you.
Thank you.